ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಕಾಗವಾಡ ಕ್ಷೇತ್ರದ ಬೃಹತ್ ಸಂಖ್ಯೆಯಲ್ಲಿ ಬಂದಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಒಬ್ಬ ಅಭ್ಯರ್ಥಿ ಆಗಿರುವುದರಿಂದ ಸ್ವಲ್ಪ ಹೆಚ್ಚಾಗಿ ಮಾತಾಡೋದು ಸರಿ ಕಾಣ್ತದಂತ ನನ್ನ ವಿಚಾರ. ಆದ್ರೆ ಒಂದು ಮಾತು ಹೇಳ್ತೀನಿ, ಈ ಕರ್ನಾಟಕ ರಾಜ್ಯದಲ್ಲಿ ಆಯ್ತಲ್ಲ, ಒಂದು ಕಾಗವಾಡ ಮತಕ್ಷೇತ್ರ, ಒಂದು ಅಥಣಿ ಮತಕ್ಷೇತ್ರಕ್ಕ ಇಬ್ಬರು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲು ಶ್ರಮಪಟ್ಟ ಜಾರಕಿಹೊಳಿ ಸಹೋದರರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಎರಡು ಕ್ಷೇತ್ರದಿಂದ ನಾ ಲೋಕಸಭಾ ಸದಸ್ಯನಾಗಿದ್ದೀನಿ. ಒಂದು ಚಿಕ್ಕೋಡಿ ಸದನಗ ಮತ್ತು ಒಂದು ಯಮಕನಮರಡಿ ಕ್ಷೇತ್ರ ಬಿಟ್ರೆ ಆರು ಕ್ಷೇತ್ರಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿರೋಧಿ ಪಕ್ಷದ ಶಾಸಕ ನಾಲ್ಕು ಜನ ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷದ ಈ ಲೋಕಸಭೆಯಲ್ಲಿ ಎಂ ಎಲ್ ಎ ಶಾಸಕರಿದ್ದಾರೆ. ಇವತ್ತು ಆ ಶಾಸಕರು ಇರೋದ್ರಿಂದ ಲೋಕಸಭಾ ಅಭ್ಯರ್ಥಿಯನ್ನ ಆರಿಸಿಕೊಳ್ಳಲಿಕ್ಕೆ ಏನೂ ತೊಂದರೆ ಆಗುದು ಅಂತ ನನ್ನ ವೈಯಕ್ತಿಕವಾದ ವಿಚಾರ. ಇವತ್ತು ಅವ್ರು ಹೇಳ್ತಾ ಇದ್ರು, ಇಲ್ಲ ನನಗೆ ಎಷ್ಟು ಲೀಡ್ ಬಂದೈತಿ ಅಷ್ಟ ಲೀಡನ್ನು ನಾನು ನಮಗೆ ನಾ ಕೊಡ್ತೇನೆ ಅಂತ ಹೇಳಿದ್ರು. ಆ ಒಂದು ಆಶ್ವಾಸನ ಮೇಲೆ ನಾನು ಈ ಟಿಕೆಟ್ ಕನಕ ನಾನು ಒಪ್ಕೊಂಡಿದ್ದೇನೆ. ಅವ್ರೇನು ಹೇಳಿದ್ರು, ಬೇಡ ಸಿದ್ದರಾಮ ಮೊದಲೇ ಮೊದಲೇ ಮೀಟಿಂಗ್ದಾಗ ಸಿದ್ದರಾಮಯ್ಯ ಅವ್ರ ಮನೆಯಾಗ ಒಂದು ಮೀಟಿಂಗ್ ಆಯ್ತು, ಅವಾಗ ಹೇಳ್ತಾರೆ ಅವ್ರು ಏನಂತಂದ್ರೆ, ನಾವು ಪ್ರಕಾಶ್ ಹುಕ್ಕೇರಿಗೆ ನಮಗೆ ಎಷ್ಟು ಮತ ಬಂದವು ಅಟ ಮತ ಪ್ರಕಾಶ್ ಹುಕ್ಕೇರಿಗೆ ನನ್ಕಿಂತ ಜಾಸ್ತಿ ಕೊಡಕ್ಕೆ ನಾ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ರು. ಆಮೇಲೆ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ, ಕೆ ಪಿ ಸಿ ಸಿ ಕಚೇರಿಯಲ್ಲಿ ಒಂದು ದಿನೇಶ್ ಗುಂಡೂರಾವ್ ಅವರು, ಸಿದ್ದರಾಮಯ್ಯ ಅವ್ರ ಕ್ಷೇತ್ರ ಕಾಂಗ್ರೆಸ್ ಪರವಾಗಿ ಆರಿಸಿ ತರ್ತೇನೆ, ನನ್ನ ಮೇಲೆ ಜವಾಬ್ದಾರಿಯನ್ನ ನೀವು ಹೊರಸ್ರ ಅಂತ ಹೇಳಿದ್ರು. ಆ ಜವಾಬ್ದಾರಿ ಅನುಗುಣವಾಗಿ ಇವತ್ತು ನಾ ಅದನ್ನ ನಾ ಇವತ್ತು ಹೊತ್ತಿದ್ದೇನೆ. ಮುಖ್ಯವಾದ ವಿಷಯ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಅವರು ಜವಾಬ್ದಾರಿ ತಗೊಂಡಿದ್ದಾರೆ. ಆ ಜವಾಬ್ದಾರಿಯನ್ನು ದಯವಿಟ್ಟು ಈ ವೇದಿಕೆ ಮೂಲಕ ಅವರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಆ ಜವಾಬ್ದಾರಿಯಿಂದ ನೀವು ಜವಾಬ್ದಾರಿಯನ್ನು ನೀವು ನಿಭಾಯಿಸಿ ಮತ್ತೊಮ್ಮೆ ನಮ್ಮನ್ನ ಲೋಕಸಭೆಗೆ ಆರಿಸಿಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನಾನು.
ಎರಡನೇ ವಿಷಯ, ವಿರೋಧಿ ಪಕ್ಷದ ಬಗ್ಗೆ ನಾನು ಕೇಳಿದ್ರೆ ಮಾತಾಡೋ ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷದ ಕಾರ್ಯಕ್ರಮಗಳೇನ, ನಾವು ಹೆಂಗ್ ಕಾರ್ಯ ನಾವು ಹೆಂಗ್ ಕೆಲಸ ಮಾಡಬೇಕು ಅದ್ರ ಬಗ್ಗೆ ನೀವು ಒಂದು ಎರಡು ಮಾತುಗಳನ್ನ ಆಡಿದ್ರೆ ಅದನ್ನ ನಾವು ಆಚರಣೆಯಲ್ಲಿ ತರಲಿಕ್ಕೆ ನಮ್ಗೆ ಅನುಕೂಲ ಆಗ್ತೈತೆ ಅಂತ ಹೇಳಿ ನಾವು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೀವಿ. ನಾವು ವಿಶೇಷವಾಗಿ ನಿನ್ನೆ ನೀವು ಟಿ ವಿದಲ್ಲಿ ನೋಡಿ ರಾಹುಲ್ ಗಾಂಧಿ ಅವರು ಒಂದ್ ವೇಳೆ ಕೇಂದ್ರದಾಗ ನಮ್ಮ ಸರ್ಕಾರ ಬಂದ್ರ ಎಪ್ಪತ್ತೆರಡು ಸಾವಿರ ರೂಪಾಯಿ ನಾವು ಪ್ರತಿ ವರ್ಷ ಸುಮಾರು ಇಪ್ಪತ್ತು ಕೋಟಿ ಜನರ ಬಡ್ಜೆಟ್ಗೆ ನಾನು ಅವರ ಖಾತೆಗೆ ಹಾಕ್ತೀನಿ ಅಂತ ಹೇಳಿದ್ರೆ ಇದೇನು ಸಣ್ಣ ವಿಷಯ ಏನ್ರಿ. ಮತ್ತು ಈ ಸಲ ಯಾವ್ದ ಯಾವ್ದ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಕಾಂಗ್ರೆಸ್ ಪಕ್ಷದ ಯು ಪಿ ಎ ಸರ್ಕಾರದ ಕೈವಶ ಆಗ್ತೈತಿ, ಇದ್ರಾಗ ಎರಡನೇ ಮಾತಿಲ್ಲ. ನನಗೆ ನೂರಕ್ಕೆ ನೂರು ಟಕ್ಕೆ ಐತಿ, ಈ ಸರಿ ದೇಶದಾಗ ಬಿಜೆಪಿ ಸರ್ಕಾರ ಆಡಳಿತ ಮಾಡಕ್ ಸಾಧ್ಯ ಇಲ್ಲ. ಒಂದು ಐದು ವರ್ಷದ ಒಂದು ಐದು ವರ್ಷದ ಅನುಭವದ ಹಿನ್ನೆಲೆ ಹೇಳ್ತೀನಿ, ಮುಂದಿನ ಸರಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಯು ಪಿ ಎ ಸರ್ಕಾರ ಈ ದೇಶವನ್ನ ಐದು ವರ್ಷಕ್ಕೆ ಮುಂದಕ್ಕೆ ತಗೊಂಡು ಹೋಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಆದ್ರ ಲೋಕಸಭಾ ಸದಸ್ಯನಾದ್ಮೇಲೆ ಎಂಟು ಕ್ಷೇತ್ರಗಳನ್ನ ನಾವು ಇವತ್ತ ಎಂಟು ಕ್ಷೇತ್ರಗಳಲ್ಲಿ ನಾವು ಕೆಲಸ ವರ್ಷಕ್ಕೆ ಐದು ಕೋಟಿ ರೂಪಾಯಿ ಮಾತ್ರ ಲೋಕಸಭಾ ಸದಸ್ಯನಿಗೆ ಬರೋದೆಷ್ಟ ಐದು ಕೋಟಿ ರೂಪಾಯಿ. ಒಮ್ಮೆ ನಿಮ್ಗೆ ಗೊತ್ತೈತಿ, ಹುಕ್ಕೇರಿ ಪ್ರಕಾಶ್ ಹುಕ್ಕೇರಿ ಅಂದ್ರೆ ಸ್ವಲ್ಪ ಶಿಟ್ಟ ಮತ್ತು ಹಠವಾದಿ ಮನುಷ್ಯ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ನಾವು ಲೋಕಸಭಾ ಉಪಾಧ್ಯಕ್ಷರಿಗೆ ನಾವು ಹೇಳಿದೆವು, ನಾವು ಐದು ಕೋಟಿ ಒಳಗೆ ಏನ್ ಮಾಡಬೇಕು ಕೆಲಸ ಒಂದು ವರ್ಷದಾಗ, ಎಂಟು ಕ್ಷೇತ್ರಗಳನ್ನ ನಾವು ಇವತ್ತು ಪ್ರ- ಪ್ರ- ಪ್ರತಿನಿಧಿಸ್ತೀವಿ ಅಂದಾಗ ನನಗೆ ಹೇಳಿದ್ರು, ಒಂದು ಪತ್ರ ತಯಾರು ಮಾಡ್ರಿ, ಎಲ್ಲ ಲೋಕಸಭಾ ಸದಸ್ಯರು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ರೇಖತು ನಮ್ಗೆ ವರ್ಷಕ್ಕೆ ಕೊಡ್ಬೇಕಂತೇಳಿ ನಾವೊಂದು ಮನವಿಯನ್ನ ಪ್ರಧಾನಮಂತ್ರಿಗೆ ಹೋಗಿ ಕೊಡೋಣ ಅಂತ ಹೇಳಿದಾಗ ನಾವು ಎಲ್ಲಾರು ಸಹಿ ತಗೊಂಡೆವು. ಎಲ್ಲರೂ ಸಹಿ ತಗೊಂಡು ಹೋಗಿ ಪ್ರಧಾನಮಂತ್ರಿಗೆ ಭೇಟಿ ಆದಾಗ ಆ ಪ್ರಧಾನಮಂತ್ರಿ ಆ ಕಾಗದಾನು ನೋಡ್ಲಿಲ್ಲ. ನಮಗಾಗತ್ತೆ ಇದ ಕೊಟ್ಟಂತೆ ಹೆಚ್ಚಿನ ಮಾತೈತಿ, ಇದಕ್ಕಿಂತ ಹೆಚ್ಚ ನಮಗ ದುಡ್ಡು ಕೊಡಕ್ ಆಗುದಿಲ್ಲ ಅಂದ. ಅವಾಗ ನಾವು ಡೆಪ್ಯೂಟಿ ಸ್ಪೀಕರ್ ಬಹಳ ಮನೆ ನೊಂದ ಮನಸ್ಸಿಂದ ಹೇಳಿದ್ರು, ತಮಿಳುನಾಡಲ್ಲಿ ಮೂರು ಕೋಟಿ ಕೊಡ್ತಾರು ಮತ್ತು ನಮ್ಮ ಬೇಡಿಕೆ ಐತಿ, ಇದು ಬೇಡಿಕೆ ನೀವು ವಿಸ್ತರಿಸಬೇಕಂದಾಗ ಅವ್ರು ಹೇಳಿದ್ರು, ಇಲ್ಲ ಈ ಈ ವಿಷಯನ ನೀವು ಎತ್ತಕ್ಕೆ ಹೋಗ್ಬೇಡ್ರಿ, ಇದು ನಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಏನು ಬಡತನ ಇತ್ತು ಮೋದಿ ಸರ್ಕಾರಗ, ಒಂದು ಇಪ್ಪತ್ತೈದು ಕೋಟಿ ಕೊಟ್ಟಿದ್ರೆ ಏನು ಇದಕ್ಕಿಂತ ಹೆಚ್ಚಿನ ಕೆಲಸ ನಾವು ಮಾಡೋಕ್ಕಾಗ್ತಿತ್ತು. ಆದರೂ ಕೂಡ ನಾವು ರಾಜ್ಯ ಸರ್ಕಾರ ಕಡೆಯಿಂದ ಆಮೇಲೆ ಕೇಂದ್ರದ ಕೇಂದ್ರದಿಂದ ಕೂಡ ನಾನು ಸಾಕಷ್ಟು ಫಂಡನ್ನು ಪ್ರತಿಯೊಂದು ಕ್ಷೇತ್ರಕ್ಕೆ ತಂದಿದ್ದೀನಿ. ಒಂದು ಮಾತ್ರ ಹೇಳ್ತೀನಿ, ಸತೀಶ್ ಜಾರಕಿಹೊಳಿ ಅವರು ಕ್ಷೇತ್ರಕ್ಕೆ ಮಾತ್ರ ಪ್ರಾಮಾಣಿಕವಾಗಿ ಹೇಳ್ತೀನಿ, ಬಲಾಢ್ಯ ಇರೋದ್ರಿಂದ ನಾ ಅಲ್ಲಿ ಹೆಚ್ಚಿಗೆ ಅಲ್ಲಿ ಕೆಲಸ ಮಾಡಕ್ ಹೋಗಿಲ್ಲ. ನಾ ಅಲ್ಲಿ ಹೋಗಿ ನಾ ಅಲ್ಲಿ ಏನೋ ಕೆಲಸ ಕೆಲಸ ಕೇಳಕ್ ಹೋದ್ರೆ ಆ ಜನ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಮಂತ್ರಿಗಳಿಗೆ ನೀವು ನಾವು ಮಂತ್ರಿಗಳಿಗೆ ಹೇಳ್ತೇವೆ, ಮಂತ್ರಿ ನಿಮಗೆ ಹೇಳ್ತಾರೋ ಅವಾಗ ಅದನ್ನ ಮಾಡ್ರಿ ಅಂತ ಹೇಳ್ತಾರೆ. ಅಂದ್ರ ಅದೊಂದು ಬಿಟ್ರೆ ಇಡೀ ಏಳು ಕ್ಷೇತ್ರದಾಗ ಸುಮಾರು ಎಂಟುನೂರು ಏಳ್ನೂರ ನಲವತ್ತೇಳು ಕೋಟಿ ರೂಪಾಯಿನ ಇವತ್ತು ನಾ ಹಣ ತಂದಿದ್ದೀನಿ. ನಾ ಹಣ ತಂದಿದ್ದೇನೆ ಅಂತ ನನ್ನ ಯಾವುದೋ ಒಂದು ಸೊಕ್ಕಿನ ಮಾತುಗಳನ್ನ ಹೇಳ್ತಾ ಇಲ್ಲ, ಅಭಿವೃದ್ಧಿ ಅಭಿವೃದ್ಧಿಗೋಸ್ಕರ ನಾನು ತಂದಿದ್ದೀನಿ. ನಮಗೆ ಈ ಮತ್ತೆ ನೀವು ಚುನಾವಣೆಯಲ್ಲಿ ಗೆಲ್ಲಿಸ್ಕೊಟ್ರೆ ಈ ಕಾಗವಾಡ ಕ್ಷೇತ್ರಕ್ಕೆ ಈ ಸ್ಥಳೀಯ ಶಾಸಕರ ಜೊತೆ, ಈ ಭಾಗದ ಎಂ ಎಲ್ ಎ ಜೊತೆ ನಾನು ಅವ್ರ ಜೊತೆ ಕೂಡ್ಕೊಂಡ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ಅನು ಅನುಕೂಲ ಆಗ್ತೈತಿ. ಯಾಕಂದ್ರೆ ಈಗಾಗಲೇ ಸುಮಾರು ಒಂದು ವರ್ಷ ಕಳೆದು ಹೋಗ್ಯದ ಕುಮಾರಸ್ವಾಮಿಯವರ ಒಂದು ನಾಯಕತ್ವದಲ್ಲಿ, ಸಮ್ಮಿಶ್ರ ಸರ್ಕಾರದ ಒಂದು ನಾಯಕತ್ವದಲ್ಲಿ ಈಗಾಗಲೇ ನಾವು ಒಂದು ವರ್ಷ ಕಳೀಲಿಕ್ಕೆ ನಾವು ಬಂದಿದ್ದೇವೆ. ಇನ್ನು ಉಳಿತು ನಾಲ್ಕು ವರ್ಷ ನಮ್ದು. ಮತ್ತೆ ಚುನಾವಣೆ ನಾಲ್ಕು ವರ್ಷ ನಂತರ ಮತ್ತೆ ಎಂ ಎಲ್ ಎ ಚುನಾವಣೆ ಬರ್ತೈತಿ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಹೋದ ಸರಿ ನಾನು ಎರಡ್ ಸಾವಿರ ಹದಿನಾಲ್ಕರಾಗ ನಾನು ಸ್ಪರ್ಧೆ ಮಾಡಿದಾಗ ನನಗೊಂದು ಅಷ್ಟೊಂದು ಇಲ್ಲ. ನಿಮ್ಮನ್ನ ನನ್ನ ಗೆಲ್ಲಿಸ್ಕೊಟ್ಟ ನಂತರ ಇನ್ನು ಐದು ವರ್ಷದೊಳಗೆ ಅವ್ರು ಒಂದು ದಿವಸ ನಿಮ್ಮ ಹಳ್ಳಿಗೆ ಬಂದ ನಿಮ್ಮ ಕೆಲಸ ಏನದಾವೇನ, ನಿಮ್ಮ ಕೆಲಸ ಏನು ಮಾಡ್ಬೇಕೇನ, ಒಂದು ದಿವಸ ಯಾರು ಕೇಳಿದಾರೇನ? ಯಾರು ಕೇಳಿದ್ರೆ ಹೇಳಬೇಕಾರ. ಯಾಕಂದ್ರೆ ಒಬ್ಬ ಅಭ್ಯರ್ಥಿ ಚುನಾವಣೆ ನಿಲ್ಲಬೇಕಂತ ವಿಚಾರ ಮಾಡಿದ್ರೆ ಮುಂದಿನ ಐದು ವರ್ಷದ ಬಗ್ಗೆ ವಿಚಾರ ಮಾಡ್ತಾನ ನಾವು. ಅಷ್ಟೊಂದು ಸರಿಯಾಗಿ ಸರಿ ಅನ್ಸಂಗಿಲ್ಲ ನನ್ನ ನನ್ನ ವಿಚಾರದಾಗ ಕೇಳಿದ್ರು. ಎಲ್ಲರೂ ಭಾಷಣದಾಗ ಹೇಳ್ತಾರೆ ಪ್ರಕಾಶ್ ಹುಕ್ಕೇರಿ ಸೀಟಿಗೆ ಬರ್ತಾರೆ ಅಂತೇಳಿ. ಎಂಟು ಕ್ಷೇತ್ರದ ಜನ ಮುಂಜಾನೆ ಎಂಟು ಗಂಟೆ ಅಂದ್ರ ಮನಿ ಮನವರಿಕೆ, ಅವ್ರಿಗೂ ಮನವರಿಕೆ ಐತೆ, ಅವ್ರಿಗೂ ಅವ್ರಿಗೂ ನೀರು ಕಾ ಬರಬೇಕು, ಕೃಷ್ಣಾ ನದಿಗೆ ನೀರು ಬರ್ಬೇಕಂತ ನಿಮಗೂ ಇದೈತಲ್ಲ, ನಿಮಗೂ ಇಚ್ಛೆ ಆಯ್ತು ಇಲ್ಲೋ ಐತಲ್ಲ. ಜನರನ್ನು ಸಮಾಧಾನ ಮಾಡಬೇಕು, ಜನರ ಕುಡಿ ನೀರಿನ ವ್ಯವಸ್ಥೆ ಮಾಡ್ಬೇಕಂತ ನಿಮಗೂ ಅನಿಸ್ತೈತಲ್ಲ, ಏನಿಲ್ಲೋ? ಏನು ಆಚಾರ ಉಲ್ಲಂಘನೆ ಆಗ್ತಿತ್ತೋ ಇಲ್ಲಲ್ಲ ಕುಡಿ ನೀರಿನ. ಆದ್ರೆ ಇವತ್ತ ನಮ್ಮ ಹಿಡಕಲ್ ಡ್ಯಾಮ್ದ ಜಲಾಶಯದಲ್ಲಿ ಏನು ನೀರು ಸಂಗ್ರಹಣೆ ಆಗ್ತಿತ್ತು, ಆವಾಗ ನಾವು ಸಲಹಾ ಸಮಿತಿಯಲ್ಲಿ ಒಂದು ವಿನಂತಿ ಮಾಡ್ಕೊಂಡಿದ್ದೀವಿ. ಆ ಏನಂತಂದ್ರ ಹಿಡಕಲ್ ಜಲಾಶಯದಿಂದ ಜಿ ಆರ್ ಬಿ ಸಿ ಕೆನಾಲ್ದಿಂದ ನೀವು ನಮ್ಮ ಕೃಷ್ಣಾ ನದಿಗೆ ನೀರು ಹರಿಸ್ಬೇಕಂತ ಐದು ಟಿ ಎಂ ಸಿ ನೀರನ್ನು ನಾವು ಕಾಯ್ದಿರಿಸಲಿಕ್ಕೆ ಒಂದು ಆ ದಿವಸ ಠರಾವನ್ನು ನಾವು ಮಾಡಿದ್ದೀವಿ. ಐದು ಟಿ ಎಂ ಸಿ ನೀರು, ಯಾಕಂದ್ರೆ ನಮ್ಮ ಕೊಯ್ನಾದಿಂದ ನಮ್ಗಿದಿಲ್ಲ, ಅನ್ಸಲಿಲ್ಲ. ಆದ್ರೆ ಇಲ್ಲಿ ಐದು ಟಿ ಎಂ ಸಿ ನೀರು ಐತಿ, ಇನ್ನೂ ಹತ್ತು ಟಿ ಎಂ ಸಿ ನೀರು ನಮ್ಮ ಕೊಯ್ನಾ ಡ್ಯಾಮ್ದಾಗ ಇರೋದ್ರಿಂದ ನಮ್ಮ ಸ್ಥಳೀಯ ಶಾಸಕರಾದ ಶ್ರೀಮಂತ್ ಪಾಟೀಲ್ ಅವರು ಎರಡು ಟಿ ಎಂ ಸಿ ನೀರನ್ನ ಕೊಯ್ನಾ ಡ್ಯಾಮ್ದಿಂದ ನೀರನ್ನ ಕೃಷ್ಣಾ ನದಿಗೆ ಹರಿಸಬೇಕಂತ ಹೇಳಿದರು. ಅದ್ರ ಸಲುವಾಗಿ ನಾವು ಆ ಕಾರ್ಯದಲ್ಲಿ ತತ್ಪರತೆ ಆಗಿದ್ದೀವಿ. ಅದಕ್ಕೆ ಅವ್ರಿಗೆ ಆ ಶ್ರೇಯ ಅವ್ರಿಗೆ ಹೋಗುತ್ತ. ನಾವು ಹೇಳಿದೇವೆ ಎರಡು ಟಿ ಎಂ ಸಿ ನೀರು ಈಗ ಬಿಡ್ರಿ ಅಂದ್ರ ಎಲ್ಲಿಂದ ಅಂದ್ರ ನೀವು ಎಸ್ಕೇಪ್ದಿಂದ ನಾವು H R G L B C G R B C ಅಥವಾ G L B C canal ಮೂಲಕ ನಾಗರ ಇದು ನಮ್ಮ ಯಾವುದು ಮುಗುಳಕೋಡ ಮುಗುಳಕೋಡ ಎಸ್ಕೇಪ್ದಿಂದ ಕೃಷ್ಣಾ ನದಿಗೆ ಹರಿ ನೀರನ್ನು ಹರಿಸಲಿಕ್ಕೆ ಈಗಾಗಲೇ ಅವರು ಸನ್ಮಾನ್ಯ ನೀರಾವರಿ ಸಚಿವರಿಗೆ ಪತ್ರ ಕೊಟ್ಟ ಅಲ್ಲಿ ಅದ್ರ ಮೇಲೆ ತಕ್ಷಣವಾಗಿ ಕ್ರಮ ಕೈಗೊಳ್ಬೇಕಂತ. ಇದು ಹಳೆ ತಾರೀಕು ಐತಿ, ಏನು ಹೊಸ ತಾರೀಕಲ್ಲ. ನಿಮ್ಮ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮೊದ್ ಮೊದಲೇ ಇದಕ್ಕೆ ಅವ್ರಿಗೆ ತಮ್ಮ ಮುಂದಿನ ಆಗು ಮುಂದಿನ ಏನು ಅನಾಹುತ ಆಗ್ತೈತಿ ಅಥವಾ ಏನು ನೀರಿನ ಅಭಾವ ಆಗ್ತೈತಿ ಅದ್ರ ಬಗ್ಗೆ ಅವ್ರು ಕ್ರಮ ಕೊಟ್ಕೊಂಡಿದ್ದಾರೋ ಅದ್ರ ಹಿಂದೆ ನಾವು ಈಗ ಬೆನ್ನತ್ತಿದ್ದೇವೆ. ಈ ಆ ಮಾಡಿದವ್ರ ಬಗ್ಗೆ ನಾವು ಹೇಳ್ಬೇಕಾಗ್ತೈತಿ. ಎಲ್ಲದಕ್ಕೂ ರಾಜಕಾರಣ ಮಾಡೋಕ್ಕಾಗೋದಿಲ್ಲ ಮನುಷ್ಯಾಗ. ಪ್ರತಿಯೊಂದಕ್ಕೂ ರಾಜಕಾರಣ ಮಾಡ್ಕೋತ ಹೋದ್ರ ನಮ್ಮ ಪಕ್ಷ ಬೆಳೆಯಂಗಿಲ್ಲ. ಯಾರು ಮಾಡಿದಾರೆ ಅವ್ರ ಬಗ್ಗೆ ನಾವು ಹೇಳ ನಾವು ಹೇಳ್ಬೇಕಾಗ್ತೈತಿ ಇವತ್ತ. ಅದರಿಂದ ನಾವು ಬೆನ್ನತ್ತಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಇವತ್ತು ಆ ಫೈಲ್ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಓದ್ ಮುಟ್ಸಿದೇವಿ. ತಾವು ನಾಳೆ ಅದನ್ನು ಬೆಳಿಗ್ಗೆ ಡಿವಿಷನಲ್ ಕಮಿಷನರ್ ಹತ್ರ ಮಾತಾಡಿ ಎರಡು ಟಿ ಎಂ ಸಿ ನೀರನ್ನ ಹಿಡಕಲ್ ಡ್ಯಾಮ್ದಿಂದ ಮುಗುಳಕೋಡ ಎಸ್ಕೇಪ್ದಿಂದ ನೀರು ಬಿಡುವಂತ ವ್ಯವಸ್ಥೆ ಮಾಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ನಾವು ತಲೆ ಅಲ್ಲಾಡಿಸಿದ್ರು ವಾದ್ರು, ಇದು ಆಗಬಾರ್ದು. ನಮಗೂ ಕಾಳಜಿ ಐತಿ ನಿಮ್ಮ ಭಾಗದ ಇದಕ್ಕೊಮ್ಮೆ ಕೃಷ್ಣಾ ನದಿದು ಸಮಸ್ಯೆ ಒಮ್ಮೆ ಬಗೆಹರಿಬೇಕಾಗಿದೆ. ಇದು ಬರೀ ಬಗೆಹರಿಬೇಕು. ಆ ಬಗೆಹರಿಲಿಕ್ಕೆ ನಾವು ಇವತ್ತು ಏನ್ ಮಾಡಿದ್ದೇವೆ ಅಂತಂದ್ರೆ ಆ ಸಮಸ್ಯೆ ಬಗೆಹರಿಲಿ ಆ ಬಗೆಹರಿಬೇಕಂತ ಏನ್ ಮಾಡಿದೀವಿ, ಕೃಷ್ಣಾ ನದಿಗೆ ಅಡ್ಡಲಾಗಿ ಕೃಷ್ಣಾ ಕುತ್ತೂರ್ ಕೃಷ್ಣಾ ಕಿತ್ತೂರು ಕಮಲಾಪುರಕ ಒಂದು ಬ್ಯಾರೇಜ್ ನಿರ್ಮಾಣ ನಿರ್ಮಾಣ ಮಾಡಿ ಅದು ಮುಕ್ತಾಯ ಹಂತಕ್ಕೆ ತಂದಿದ್ದೀವಿ ನಾವು.
ಕೃಷ್ಣಾ ಕಿತ್ತೂರು ಮತ್ತು ಕಮಲಾಪುರ ಹತ್ರ ಒಂದು ಬ್ಯಾರೇಜ್ ನಿರ್ಮಾಣ ಮಾಡಿ ಒಂದು ಮ ಏಪ್ರಿಲ್ ತಿಂಗಳಾಗ ಅದು ಅದು ಅದಕ್ಕೆ ಆ ಅದನ್ನು ಬ್ಯಾರೇಜನ್ನು ಮುಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೊಂದು ಜನರ ಬೇಡಿಕೆ ಇತ್ತು, ಜುಂಜೂರುವಾಡ ಬ್ಯಾರೇಜ, ಜುಂಜೂರುವಾಡ ಕಿತ್ನಾಳ ಹತ್ರ ಒಂದು ಜುಂಜೂರುವಾಡ ಬ್ಯಾರೇಜ್ ಆಗ್ಬೇಕಂತ. ಅದರಿಂದ ಸುಮಾರು ಹದಿನಾಲ್ಕು ಹಳ್ಳಿ ಅಥಣಿ ತಾಲೂಕಿನ ಮತ್ತು ಜಮಖಂಡಿ ತಾಲೂಕಿನ ಸುಮಾರು ಇಪ್ಪತ್ತೈದು ಹಳ್ಳಿಗಳಿಗೆ ಅನುಕೂಲ ಆಗ್ತಿತ್ತು ಅಂದಾಗ ಆ ಜುಂಜೂರುವಾಡ ಹತ್ರ ಬ್ಯಾರೇಜಕ್ಕೆ ಸುಮಾರು ಒಂಬತ್ತು ಕೋಟಿ ರೂಪಾಯಿದಲ್ಲಿ ಈಗಾಗಲೇ ನಾವು ಟೆಂಡರ್ ಇದಾಗಿತ್ತು, ಟೆಂಡರ್ ಕರೆದಿದ್ದೀವಿ. ಅದನ್ನು ಪತ್ರಕರ್ತರಿಗೆ ಹೇಳ್ತೀನಿ, ಅದಕ್ಕೂ ಟೆಂಡರ್ ಕರೆದಿದ್ದೀವಿ. ಅದು ಆಚಾರ ಸಂಹಿತೆ ಒಳಗೆ ಬರಲ್ಲ.